जबान नहीं मारू मारू नहीं मारू कर बोले तो
ನೋಡ್ರಿ
ಇರ್ಬೋದು, ರೊಕ್ಕ ನಿನ್ ಕಡೆ ಇರ್ಬೋದು, ಆಸ್ತಿ ನಿನ್ ಕಡೆ ಇರ್ಬೋದು, ದುಡ್ಕೊಂತಿದ್ದಾರೆ ಬೆಲೆ ಇಡು ಮೊದಲ.
ಏ ಬರ್ತಾ
जबान नहीं दिया उसे दूसरा दिया हराम के को
ಅವರಿಗೆ ಹೊಡಿಬಾರ್ದಾಗಿತ್ತು, ನೀವು ಹೊಡೆದಿರಿ. ಯಾಕೆ ಸರ? ಎವಿಡೆನ್ಸ್ ಅದಾವ.
ಹೊಡ್ದಿಲ್ಲ ನೀ ದೇವ್ರ ಬಿಟ್ಟು ಬಾ ನೀನು.
ಏ ಭಯ, ಏ ಭಯ, ಕೇಳಿಲ್ಲ ಅದಾರಿಲ್ಲ.
ಸರ ಚಕ್ಕರ ಸರ್ ಮಜೆ
ತಡಿ ತಡಿ ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ.
ಜನ ಇಂತ ಸುಳ್ಳ ಇಲ್ಲಿ
ಅವ ಪಾಪ ಅವ್ರ ಹೆಂಡತಿ ತಗೊಂಡು ರಾಷನ್ ತಗೊಂಡು ಒಂದ್ ಹೊಡೆದ ಚಕ್ರ ಆಗ್ಬಿದ್ದಾನಂತೆ.
ಚಕ್ರ ಕೇಳ್ರಿ, ಇಲ್ಲಾದ್ರ ನೋಡ್ರಿ, ಎಲ್ಲಾರು ಕೇಳ್ರಿ. ಸುಳ್ಳು ಮಾತಾಡಕ್ ಹೋಗಲ್ರಿ. ಲಕ್ಕೋರ್ ಸಾಯ್ತಿದಾರ, ಲಕ್ಕೋರ್ ಸಾಯ್ತಿದಾರ, ಆಕ್ಸಿಡೆಂಟ್ ಆಗಿ ಸಾಯ್ದಾರ. ದರ್ಗಾದಂಗ ಹೊಡೆದಿಲ್ಲ ನೀನ. ನಾ ಏನಾರ ತಪ್ಪು ಮಾಡಿದ್ರೆ ಮಾತಾಡ್ಬೇಕು ನೀನು. ಹಾಗೇಪ್ಪ ಅಂದ್ರೆ ಯಾರಾದ್ರೂ ಇಲ್ಲೇ ಸಹಾಯ ಮಾಡ್ತಾರ. ಕರ್ಸ್ಬೇಕು ನೀವು ಸಾಹೇಬ್ರಿಗೆ, ಇಲ್ಲೇ ಕರ್ಸ್ಬೇಕು ಸಾಹೇಬ್ರಿಗೆ. ನಾವು ಕಂಪ್ಲೇಂಟ್ ಅಲ್ಲ ಬರಂಗಿಲ್ಲ, ನಾವು ಕರ್ಸ್ಬೇಕು ನೀವು. ನಾ ಏನಾರ ಮಾಡಿದ್ರೆ ಚಕ್ಕರಾಗ ಸರ್ ಮಜೆ ಅಚಾನಕ್ ನನಗೆ ಏನಾರ ತಲೆ ಆಫ್ ಆಗಿ.
ಹೇಳ್ರಿ, ಏನಾಯ್ತು ಅದು? ಪೊಲೀಸರು ಏನು ಮಾಡಿದ್ರು?
ಏನು ಸರ್, ನಾವು ದರ್ಗಾ ಕಡೆ ಎಲೆ ಕಿಲಂಗ ವ್ಯಾಪಾರ ಮಾಡ್ತೀವಿ ಸರ್.
ಹ್ಞೂ.
ಆ ಸಂದರ್ಭದಲ್ಲಿ ಗಾಡಿಯಲ್ಲಿ ತರವಿ ನಾವು ಸ್ವಲ್ಪ ಸತ್ತಿ ಇಳಿಸಿ ಹಚ್ಕೊಡತ್ತಿದ್ದೆ ಸರ್. ಆ ಸಂದರ್ಭದಲ್ಲಿ ಇವರು ಒಮ್ಮಕ್ಳಿನ ಹಪ್ತಾ ವಸೂಲಿ ಐತಿ ಸರ್. ಅವ್ರದ್ದು ನಾವು ಯಾರ ಮುಂದೆ ಹೇಳಿಲ್ಲ ಸರ್. ಇವತ್ತಿಗಾದರೂ ಕೂಡ ಹೋಗ್ಲಿ ಬಿಡು ಪೊಲೀಸರು ಸೊಳ್ಳೆ ನಮಗೆ ಎದಕ್ಕೆ ಬೇಕಂತೇಳಿ ನಾವು ಭಯದಿಂದ ಇದು ಮಾಡ್ತಿದ್ವಿ ಸರ್. ಇವತ್ತು ನನ್ನ ಕಡೆ ರೊಕ್ಕನೂ ಇದ್ದಿದ್ದಿಲ್ಲ. ಅದು ಒಮ್ಮಕ್ಳನ್ನ ಬೇಯಾಕನೇ ಶುರು ಮಾಡಿದ್ರು ಸರ್ ಅವರು. ಏ ಹದ್ರಗಿತ್ತಿ ಮಗನ, ಬೋಸಡಿ ಮಗನ, ಒದ್ದು ಒಳಗೆ ಹಾಕಲಿಲ್ಲ ಮಗನ, ಗಾಡಿನ ತೆಗಿತೀನ ಅಂತಂದ್ರು. ಆಯ್ತು ಸರ್ ಅಂತೇಳಿ ಈ ಗಾಡಿ ಹಿಂದೆ ತೆಗೆದು ಹಚ್ಚಿದೆ ಸರ್. ಬೈಬೇಡಿ ಸರ್ ಅಂತ ಎರಡ ಮಾತು ಒಂದು ಮಾತು ಅಂದೇನು ಸರ್, ಭಾಳ ಏನು ಅಂದಿಲ್ಲ. ಸುಮಾರು ಜನ ಅದ್ರ ಸರ್, ಸಾಕಷ್ಟು ಅಲ್ಲಿ ಬೇಕಾದ್ರೆ ಇದನ್ನು ಐತೆ ಸರ್, ಬೇಕಾದ್ರೆ ನೋಡಿ ಸರ್.
ಯಾಕಂದ್ರೆ ಸರ್ ಇಲ್ಲಿ ಹೊಡ್ತಕ್ಕೆ ಬಿದ್ದಿತ್ತು ಸರ್. ಅಲ್ಲಿ ಕಲ್ಲಿತ್ತು ಸರ್, ಕಲ್ಲಿನ ಮೇಲೆ ಬಿದ್ದಲ್ಲಿ ಮೊದಲೇ ನಂದು ಆಪ್ರೇಷನ್ ಆಗಿತ್ತು ಸರ್ ನಡ. ಅದು ಈಗ ಭಾಳ ತ್ರಾಸು ಆಗಾಕತ್ತೈತಿ. ಇಲ್ಲಿ ಪೂರ ಇದು ಕಿವಿನೇ ಇದಾಗಕತ್ತೈತಿ ಸರ್ ನನ್ನ ಪರಿಸ್ಥಿತಿ ಸರ್. ಯಾಕಂದ್ರೆ ಸರ್ ನಾವು ಏನು ಅಂದಿದ್ದಿಲ್ಲ ಅವ್ರಿಗೆ. ನಾವು ಏನರ ಅಂದ್ರೆ ನನಗೆ ಆ ಮಾತು ಬೇರೆ ಸರ್. ಸುಳ್ಳ ಪಳ್ಳನ ಒಮ್ಮಕ್ಳಿನ ಬಂದು ಒಮ್ಮಕ್ಳಿಗೆ ಹೊಡೆದ್ರು ಸರ್. ಈ ರೀತಿ ಆಗೈತೆ ಸರ್ ಅದು.
ಬರೀ ಕೈಯಿಂದ ಹೊಡೆದಾರ ಲಾಠಿ?
ಕೈಯಿಂದ ಹೊಡೆದಾರ ಸರ್, ಕೈಯಿಂದ ಹೊಡೆದಾರ ಸರ್. ನಾ ಇದ್ದಿದ್ದಂಗೆ ಹೇಳ್ತೀನಿ ಸರ್, ಇದು ನಾನು ಸುಳ್ಳು ಪಳ್ಳು ನಾ ಮಾತಾಡಲ್ಲ ಸರ್ ಅದು.
ಹ್ಞೂ. ಒಬ್ಬರೇ ಇದ್ರೆ ಮತ್ತೆ ಯಾರು ಮತ್ತೆ ಪೊಲೀಸರು?
ಇಲ್ಲ, ಜನನೂ ಅಲ್ಲಿದ್ರು ಸರ್, ಸುಮಾರು ಜನ ಅದಾರ.
ಅಲ್ಲಲ್ಲ,
ಬೇಕಾರೆ ಸಾಕಷ್ಟು ಅದು ವಿಡಿಯೋನೂ ಐತೆ ನೋಡಿ ಸರ್ ಬೇಕಾರೆ ಅಲ್ಲಿ.
ಅಲ್ಲ, ಇರಲಿ, ಪೊಲೀಸರು ಒಬ್ಬರೇ ಇದ್ರೆ ಮತ್ತೆ ಇನ್ನೊಬ್ರು?
ಪೊಲೀಸರು ಒಬ್ಬರೇ ಇದ್ರು ಸರ್, ಬೆನ್ ರೆಸ್ಟ್ ಮೇಲೆ ಇದ್ದರು.
ಹ್ಞೂ
ಇಮಿಡಿಯೇಟ್ಲಿನ ಒದಿದ್ಲೇ ಮಗನ ಗಾಡಿ ತೆಗಿತಿ, ಒದ್ದು ಒಳಗೆ ಹಾಕ್ತೇನೆ ಮಗನ ಅಂತೇಳಿ ಬೇಯಾಕತ್ತಾರೆ. ತಾಯಿ ಸುತ್ತು ಎಲ್ಲ ಬೈದರು.
ಹ್ಞೂ
ನಾನು ಒಂದೇ ಮಾತು ಅಂದೇನು ಸರ್, ಬೈಬೇಡ್ರಿ ಸರ್ ಅಂತ ಒಂದು ಮಾತು ಅಂದೇನು ಸರ್.
ಹ್ಞೂ.
ಇಮ್ಮಿಡಿಯೇಟ್ಲಿ ಒಂದು ಹೊಡೆದ್ಬಿಟ್ರು ಸರ್. ನಾನು ಚಕ್ರ ಬಂದು ತೆಳಗೆ ಬಿದ್ದೆ ಸರ್ ನಾನು. ಯಾಕಂದ್ರೆ ಸರ್ ತಲೆಗಿಲಿ ನನಗೆ ಹಾಪ್ ಗೀಪ್ ಆಗಿದ್ದು ಏನಾರ ಆಗಿತ್ತಂದ್ರೆ ನನಗೆ 3 ಮಕ್ಳು ಅದಾವ ಸರ್. ನನ್ನ ಪರಿಸ್ಥಿತಿನ ಹಾಳಾಕಿತ್ತು ಸರ್.
ಮತ್ತು ನೀವೇನು
ನಾವೇನು ತಪ್ಪು ಮಾಡಿದ್ರೆ ಹೊಡಿಬೇಕು ಸರ್. ಏನು ಅಲ್ಲಾರ್ದಂಗೆ ನನಗೆ ಇದು ಮಾಡಿದ್ರು ಸರ್ ಅವರು.
ಅಲ್ಲ, ನೀವೇನೋ ಪೊಲೀಸ್ರ ಮೇಲೆ ಕೈ ಮಾಡಿರಿ ಅಂತ ಹೇಳಕತ್ತಾರಲ್ಲ ಅವ್ರು.
ನಾನು ಮಾಡಿದ್ರು ಸರ್, ಅಲ್ಲಿ ಜನ ಸಾಕ್ಷಿ ಐತೆ ಸರ್. ನಾ ಏನರಮ್ಮ ಒಂದು ಮಾತು ನಾ ಅಂದಿಲ್ಲ ಸರ್. ನಾನು ಅವ್ರಿಗೆ ಸುಳ್ಳ ಪಳ್ಳ ಈಗ ಹೇಳಿ ಆರೋಪ ಮಾಡ್ತಿದ್ದಾರೆ ಸರ್. ಇದೆಲ್ಲ ತಪ್ಪು ಸರ್. ಇದು ಇಲ್ಲ ಇಲ್ಲ ಸರ್, ಅಲ್ಲಿ ನೂರಾರು ಮಂದಿ ಸಾಕ್ಷಿ ಅದಾರ ಸರ್. ಅಲ್ಲಿ ನೋಡ್ರಿ ಸರ್, ಅಲ್ಲಿ ನಾವು ಒಂದು ಮಾತನ್ನ ಅಂದಿಲ್ಲ ಅವ್ರಿಗೆ, ಯಾರು ಹೊಡೆದೂ ಇಲ್ಲ ಸರ್, ಏನು ಅಂದಿಲ್ಲ. ಸುಳ್ಳು ಇಲ್ಲಿ ಇಲ್ಲಾರ್ದು ಮಾತಾಡಿದ್ರೆ ನಾವು ಇದು ಮಾಡ್ತದೆ ಸರ್.
ಕಾರ್ ಗಾಡಿ ನಿಂದಿರ್ಸಿದ್ರಿ ಅವ್ರು ಸರ್. ಅವ್ರದ್ದು ಬೈಕ್ ಅಡ್ಡಿತ್ತು. ಅವ್ರು ಬಂದ್ ಕಾರ್ ಗಾಡಿ ನಿಂದಿರ್ಸನ ತೆಗಿಲಿ ಅಂತಂದ್ ಅಳ್ಕಟ್ ಬೈದ್ರು. ಅವ್ರ ಹಿಂದಲೇ ತಕೊಂಡ್ ಹೋದ್ರು ಕಾರ್ ಗಾಡಿನ. ತಕೊಂಡ್ ಹೋಗೋಣ ಸರ್ ಹೆಂಗ್ ಬೇಕಂಗ್ ಅಲ್ಕಟ್ ಬೈದ್ರು. ಯಾಕ್ ಬೈದ್ರಿ ಅಂತ ಅವ್ರ ವಾಪಸ್ ಕೇಳಕ್ ಬಂದ್ರು. ಕೇಳಕ್ ಬರೋಣ ಒಂದ್ ಏಟ್ ಹೊಡ್ಯಾನ ಅವ್ರ ತಳಗ್ ಬಿದ್ದ ಬಿಟ್ರಿ ಸೀದಾ. ಇಷ್ಟು ನೋಡೀವ್ರಿ.
ಮೊಹಮ್ಮದ್ ರಫೀಕ್ ಮಹಬೂಬ್ ಸಾಬ್ ದೊಡ್ಡಮನಿಯನ್ನ ಒಬ್ಬ ವ್ಯಕ್ತಿ ದರ್ಗಾದ ಹತ್ರ ಇರುವಂತ ಕಾಯಿಪಲ್ಯ ಮಾರ್ಕೆಟ್ ಹತ್ರ ಕಾಯಿಪಲ್ಯ ತೆಗೆದುಕೊಳ್ಳುವಾಗ ತನ್ನ ಕಾರನ್ನ ರೋಡಿಗೆ ನಿಂದಿರಿಸುತ್ತಾನೆ. ಆ ಸಮಯದಲ್ಲಿ ಅಬ್ದುಲ್ ರಜಾಕ್ ಗುಡ್ದಾರ್ ಎನ್ನೋ ಇಳಕಲ್ ಠಾಣೆಯ PC ಅವರು ತರಕಾರಿ ತೆಗೆದುಕೊಳ್ಳಲು ಬಂದಿರುತ್ತಾರೆ. ಆ ಸಮಯದಲ್ಲಿ ಗಾಡಿ ಅಡ್ಡಚ್ಚಿದ್ದನ್ನು ನೋಡಿ PC ಅವರು ಆ ವ್ಯಕ್ತಿಗೆ ಹೆಂಗ್ ಬೇಕಂಗ್ ಬೈದು ಗಾಡಿ ತೆಗಿ ಅಂತ ಹೇಳ್ತಾರ. ಆವಾಗ ಆ ವ್ಯಕ್ತಿ ಗಾಡಿ ತೆಗಿತಾನ. ತೆಗೆದ ತಕ್ಷಣ ಮತ್ತೆ ಏನೈತೆ ಅವ್ರಿಗೆ ಬೈದದಕ್ಕ ಆ ವ್ಯಕ್ತಿ ಹೋಗಿ ಕೇಳ್ತಾನೆ, ಸರ್ ಎದಕ್ ಬೈಯಾಕತ್ತೀರಿ ಅಂತೇಳಿ. ಎದಕ್ ಬೈಯಾಕತ್ತಿ ಅಂತ ಕೇಳಿದಕ್ಕೆ ನನಗ್ ಕೇಳ್ತೀಯ ಅಲ್ಲಿ ಅಂತೇಳಿ ಆ ವ್ಯಕ್ತಿಗೆ ಒಂದೇ ಒಂದು ಏಟು ಕಪಾಳ ಹೊಡೆದಕ್ಕೆ ಆ ವ್ಯಕ್ತಿ ಏನೈತೆ ಆ ಹೊಡೆತದ ಫೋರ್ಸಿಗೆ ಚಕ್ರ ಬಂದು ಬಿದ್ದಿರ್ತಾನೆ. ಇದು ಅಲ್ಲಿ ಬಹಳಷ್ಟು ಜನ ಸಾಕ್ಷಿ, ಬೇಕಂದ್ರೆ ಹೆಣ್ಮಕ್ಳು ಇದಾರೆ. ಹೆಣ್ಮಕ್ಳು ಹೆಂಗ್ ಬೇಕಂದ್ರೆ ಅವ್ರಿಗೆ PC ಅವ್ರಿಗೆ ಬೈದಿದ್ದಾರೆ. ಏನಿದು ಈ ರೀತಿ ಕಾನೂನು ಇದೆಯೋ ಅಥವಾ ಏನ್ ಸತ್ತಿದೆಯೋ ಇಳಕಲ್ಲಲ್ಲಿ? ಆ ಅಮಾಯಕರ ಮೇಲೆ ಈ ರೀತಿ ದೌರ್ಜನ್ಯ ಮಾಡುವ ಪೊಲೀಸ್ ಅಂದ್ರೆ ನಮ್ಮನ್ನು ರಕ್ಷಣೆ ಮಾಡೋದವರು.
ಇಳಕಲ್ ಜನರಿಗೆ ರಕ್ಷಣೆ ಮಾಡೋದು ಇವರೇ ಭಕ್ಷಕರಾದ್ರ ಮತ್ತೆ ನ್ಯಾಯ ಕೇಳಲು ಎಲ್ಲಿ ಹೋಗ್ಬೇಕಾಗುತ್ತೆ? ಆದ್ದರಿಂದ ನಾನು ಇಳಕಲ್ ನಗರದ PSI ಸಾಹೇಬರಿಗೆ ಹಾಗೂ ಹುನಗುಂದ CPI ಸಾಹೇಬರಿಗೆ, DYC ಸಾಹೇಬರಿಗೆ ಮತ್ತು SP ಸಾಹೇಬರಿಗೆ ನಾವು ವಿನಂತಿಯನ್ನ ಮಾಡ್ಕೊಂತೀನಿ. ಈ ಅಬ್ದುಲ್ ರಜಾಕ್ ಗುಡ್ದಾರಿಯನ್ನ ತಾವು ತಕ್ಷಣವೇ ಸೇವೆಯಿಂದ ಸಸ್ಪೆಂಡ್ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತೀನಿ.
ಯಾಸಿನ್ ವೆಂಕಟಾಪುರ ಅಂತ. ನಾನು ಬೆಳಗ್ಗೆ ನಾನು ಭಯ ಕೂಡಿ ಕ್ರಿಕೆಟ್ ಆಡಕ್ ಹೋಗಿದ್ವಿ. ಅವಾಗ ಒಂದು ಇನ್ಸಿಡೆಂಟ್ ಆಗ್ತಾ ಇತ್ತು. ನಾನು ಹೋಗಿ ಕೇಳಿದೆ ಅವ್ರಿಗೆ, ಏನಾಯ್ತ್ರಿ ಅಂತ. ಅವ್ರು ಹೆಣ್ಮಕ್ಳು ಎಲ್ಲರೂ ಅಳಾಕತ್ತಿದ್ರು, ಅವ್ರು ವೈಫ್ ಉಳ್ಕಿದ ಜನ ಎಲ್ಲರೂ ಅಳಾಕತ್ತಿದ್ರು, ಅವ್ರು ನೀರ್ ಹಾಕಾಕತ್ತಿದ್ರು. ನಾನು ಹೋಗಿ ಕೇಳಿದೆ, ಏನಾಯ್ತಿಲ್ಲ, ನಾನು ಹಿಂಗ್ ಗಾಡಿ ಅದ್ ನಿಲ್ಸಿದ್ದೆ, ನನಗೆ ಭಾಳ ಖರಾಬ್ ಹೊಡೆದಾರಣ, ನನ್ನ ಕಿವಿಗೆಲ್ಲ ಬಂದಾಗ್ಬಿಟ್ಟಿದೆ ಅಂತ. ನಾನು ಹೋಗಿ ರಜಾಕ್ ಬಿಡ್ದಾರ ಅವ್ರು ಕೇಳಿದೆ, ಏನ್ ಸರ್ ನೀವು ಅಮಾಯಕರಿಗೆ ನಮ್ಮನೆ ಹೊಡೆದ್ರ? ಏಯ್ ನೀನ್ ಯಾಕೆ ಬರ್ತಿಲ್ಲ ಕೇಳಾಕ, ನೀನ್ ಯಾರ್ಲೇ ಕೇಳಾಕ ಅಂತ ದಬ್ಬಾಳಿಕೆ ಮಾಡೋದು. ಅಲ್ಲ ಸರಿ ಅಲ್ಲ ಇದು ಮಾತಾಡೋದು, ನೀವು ಸರಿ ಅಲ್ಲ ಅಂತ ಹೇಳಿದ ಕೂಡ ನಾನು PSI ಸಾಹೇಬ್ರಿಗೆ, ಇಳಕಲ್ ಶಹರ್ PSI ಸಾಹೇಬ್ರಿಗೆ ಫೋನ್ ಮಾಡಿದೆ, ಸರ್ ಈ ತರ ಆಗ್ತಾ ಇದೆ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತ. ಇಲ್ಲ ಯಾಸೆ ನಾನು ಬೇರೆ ಕಡೆ ಇದ್ದೀನಿ, ನಾನು ಯಾರಿಗಾದ್ರೂ ಕಳಿಸ್ತೀನಿ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಅವ್ರು ಬಂದ್ರು. ಈಗ ಇಲ್ಲಿ ರಜಾ ಗುಡ್ದಾರಿ ಅವರು, ಇದಕ್ಕಿಂತ ಮುಂಚೆ ಭಾಳ ಅವ್ರು ಇನ್ಸಿಡೆಂಟ್ ಆಗಿದಾವೆ. ಅದಕ್ಕಾಗಿ ಅವರು ಇಲ್ಲಿ ಕಂಪ್ಲೇಂಟ್ ಅಲ್ಲಿ ನನ್ನ ಹೆಸರು ಬರ್ಸಿದ್ದಾರೆ, ಯಾಸೀನು ಮತ್ತು ಅವ್ರ ಜನ 15 ಜನ ಬಂದು ಅವ್ರಿಗೆ ಹೊಡಿದಾರೆ ಅಂತ. ಎಲ್ಲ ಅಲ್ಲಿ ಜನ ಸಾಕ್ಷಿ ಇದಾರೆ. ಅಲ್ಲಿ ತರಕಾರಿ ಮಾರ್ಕೆಟ್ ಅಲ್ಲಿ ಯಾರಿಗೆ ಕುಂದಿರ್ತಾರೆ, ನಾವು ಏನಾದ್ರು ಅವ್ರಿಗೆ PSI ಪೊಲೀಸರು ಏನೋ ಹೊಡೆದಿದ್ದೆ,
ಬಿದ್ರ ನಾ ಹೊಡೆದಿಲ್ಲ ಅಂತ ಕೇಟ.
ಅವರು ಆ ವ್ಯಕ್ತಿ ಕೇಳಿದ್ವಿ ನಾವು ಯಾಕೆ ಹೊಡೆದ್ರಿ ಅಂತ, ಏ ನಾ ಹೊಡೆದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಸುಳ್ಳಿನ ಸರ್ದಾರ್ ಆಗ್ಬಿಟ್ರೆ ಇಳಕಲ್ಲಿಗೆ ಅಬ್ದುಲ್ ರಜಾಕ್ ಗುಡ್ದಾರಿ ಅವರು. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ SP ಸಾಹೇಬರಿಗೆ, ಇಮಿಡಿಯೇಟ್ಲಿ ಅಣ್ಣರು ಹೇಳ್ದಂಗ ಅವ್ರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು. ಅವ್ರು ಮಾಡ್ತಾ ಕುಂತ ಕೃತ್ಯಕ್ಕೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ತಲೆ ತಗ್ಗಿಸಂತ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ನಾನು SP ಸಾಹೇಬರಿಗೆ ವಿನಂತಿ ಮಾಡ್ತೀನಿ, ಅವ್ರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು, ಅಷ್ಟೇ ನಮ್ಮ ಆಗ್ರಹ.